ಬುಡಕಟ್ಟಿಂದ ನಾವೆಲ್ಲ ಬೆಳೆದಿದ್ದೀವಿ. ಅದರಲ್ಲೂ ಒಂದು ಹೆಮ್ಮೆ ಇದೆ. ನೀಲಕಂಠ ಮಾಮ ಬೆಳಗಾಂ ಭಾಗದವರಾದ್ರೂ ನನ್ನ ಭಾಗ ಮಂಡ್ಯ ಜಿಲ್ಲೆ, ಅದರಲ್ಲೂ ಮಳವಳ್ಳಿ ತಾಲೂಕು ಗೊಲ್ಲರಹಟ್ಟಿ ವಿಶೇಷ ಪ್ರತಿಭೆ ಈ ಚಿತ್ರಣವನ್ನು ಕೊಟ್ಟಿದ್ದಾರೆ. ಏನು ಈ ಚಿತ್ರಣ, ಏನಿದು ಅನ್ನೋದನ್ನ ತಮ್ಮ ಬಹಳ ಸೂಕ್ಷ್ಮವಾಗಿ ಆತ್ಮಾವಲೋಕನ ಮಾಡ್ಕೊಂಡು ಏನೇನಿದೆ ಹೇಗಿದೆ ಅನ್ನೋದನ್ನ ನೋಡಿದ್ರೆ ಸಾಕಷ್ಟು ಬುಡಕಟ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಏನೆಲ್ಲ ವಿಶೇಷತೆ ಇದೆ ಅನ್ನೋದು ಈ ಚಿತ್ರದಲ್ಲಿ ನೋಡಬೇಕಾಗ್ತದೆ. ಬೆಟ್ಟ ಕುರುಬರ ಪರಿಸ್ಥಿತಿ ಏನು, ಕಾಡು ಕುರುಬರ ಪರಿಸ್ಥಿತಿ ಏನು, ಅದರಲ್ಲೇ ಇರುವಂತಹ ಚಾಣಾಕ್ಷ ಮತ್ತು ಗುರು ಪರಂಪರೆಯನ್ನು ಅವಲಂಬಿಸಿದಂತಹ ಕುರುಬರ ಪರಿಸ್ಥಿತಿ ಏನು, ಎಲ್ಲವನ್ನ ಈ ಚಿತ್ರಣದಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಪ್ರದರ್ಶನ ಮಾಡಿದ್ದಾರೆ. ಈ ಶಿವು ಬೇರೆ ಯಾರು ಅಲ್ಲ, ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮದವರು. ಇದಕ್ಕೆ ವಿಶೇಷವಾಗಿ ಸಹಕಾರವನ್ನ, ಮಾಹಿತಿಗಳನ್ನ, ದಾಖಲೆಗಳನ್ನ ನೀಲಕಂಠ ಮಾಮರು ಕೊಟ್ಟು ಎಲ್ಲವನ್ನ ಒಂದು ಸ್ಥಿತಿಗೆ ತಂದಿದ್ದಾರೆ. ಹಾಗಾದ್ರೆ ಏನಿದೆ ಏನು ಅನ್ನೋ ವಿಶೇಷವಾದ ಒಂದು ಮಾಹಿತಿಗಳನ್ನ ನೇರವಾಗಿ ಶಿವು ಅವರೇ ತೋರಿಸ್ತಾರೆ. ದಯಮಾಡಿ ಇದನ್ನ ನೋಡಿ.
ಇದು ಪೂರ್ತಿ ಒಂದು 5 ಜನ ಪಾಲ್ದಾರರು ಬರ್ತಾರೆ. ಅಂದರೆ ಒಂದು ಸಮುದಾಯದಲ್ಲಿ, ಅಂದರೆ ಒಂದು ಕುರಿ ಪಾಲ್ದಾರರು ಇದು ಟಗರುಜೋಗಿ ಅಂತ, ಪೂಜಾರಿ, ಕಟಕ, ಹೆಳವ, ತೋಳ, ಇವರೆಲ್ಲ ಏನು ಯಾವ ಪಾತ್ರ ನಿಭಾಯಿಸ್ತಾರೆ ಅಂದರೆ ಒಂದು ಸಮುದಾಯದಲ್ಲಿ, ಒಂದು ಕಮ್ಯುನಿಟಿ ಅಂತ ಏನು ಅಂತ ಇದ್ರ ಬಗ್ಗೆ ಎಲ್ಲ ಪೂರ್ತಿ ಡೇಟಾ ಕಲೆಕ್ಟ್ ಮಾಡೋದು. ಕಂಪ್ಲೀಟ್ ಇದೇನಿದೆ ಈ ಫಾರ್ಮ್ ಏನಿದೆ, ಇದು ಒಂದು ಬೆಳಗಾಂ ರೊಟ್ಟಿ ಫಾರ್ಮ್ ಇದೆ. ಅದ್ರೊಳಗಡೆ ನಾನು ಒಂದು ಕತೆನ ನರೇಟ್ ಮಾಡೋಕ್ಕೆ, ಒಂದು ಅಲ್ಲಿರೋ ಊರಿನ ಕತೆನ ಈಗ ಒಂದು ಫಾರ್ಮಲ್ಲಿ ನಾನು ಹೇಳಿದ್ದೀನಿ. ಆದರೆ ತುಂಬ ಹೇಳ್ಬೇಕಂತಿಲ್ಲ, ಇಲ್ಲೇ ಸುಮಾರು ವಿಷಯ ನಿಮಗೆ ಕಾಣ್ತಾ ಹೋಗುತ್ತೆ. ಅಂದರೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ನಾವು ಒತ್ತಿ ಒತ್ತಿ ಒಂದು ವಿಷಯನ ಏನು ಹೇಳ್ಬೇಕಂತ ಹೇಳಿ. ಈ ಟಗರು ಜೋಗಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಥರದವ್ರ ಅವ್ರ ಹತ್ರ ಎಲ್ಲ ಈ ಥರದೊಂದು ಅಷ್ಟು ಗೊಂಬೆಗಳಿರ್ತವೆ. ಮರ ಅಂದರೆ ವುಡ್ಡು ಮರದಲ್ಲಿ ಇಂಗ್ಲೆ ಅಂತ ಹೇಳ್ತೀವಿ ನಾವು.
ಮರದಲ್ಲಿ ಹ್ಮ್ ಹ್ಮ್
ಆ ಇಂಗ್ಲೆ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ಇದು ಮಾಡ್ಕೊಂಡಿರ್ತಾರೆ.
ಹ್ಮ್
ಇದನ್ನ ಇಟ್ಕೊಂಡು ಅವರ ಕುರಿಗಾರರು ಅವರ ವಲಸೆ ಮತ್ತು ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅದ್ರ ಬಗ್ಗೆ ಪೂರ್ತಿ ಜನಗಳಿಗೆ ಮಾಹಿತಿ ಕೊಡ್ತಾರೆ, ಅದ್ರ ಬಗ್ಗೆ ಹೇಳ್ತಾರೆ. ಇದು ಟಗರು ಜೋಗಿ ಅವ್ರ ನಿಭಾಯಿಸೋ ಕೆಲಸಗಳು. ಪೂಜಾರಿ ಅವ್ರಿಗೆ ನಾವು ರಿಚುವಲಲ್ಲಿ ಏನೇನಾಗುತ್ತೆ, ಅವ್ರಿಗೆ ಹೀಲಿಂಗ್ ಒಂದು ಹೀಲ್ ಮಾಡ್ತಾರೆ, ಒಂದು ಧೈರ್ಯ ಕೊಡ್ತಾರೆ.
ಹ್ಮ್ ಹ್ಮ್
ಕಟ್ಕ ಏನು ಮಾಡ್ತಾನೆ, ಕುರಿ ಅವ್ನ ಪಾಲು ಏನಿದೆ ಅದು ಮಾರ್ಕೆಟಲ್ಲಿ ಇನ್ನೇನು ಪಾಲು ಇದು ಮಾಡಬೇಕು ಅನ್ನೋದು ಮಾಡ್ತಾರೆ. ಹೇಳುವ ಬಂದು ಇಡೀ ಕುರುಬರು ಸಮುದಾಯಗಳ ಇತಿಹಾಸವನ್ನು ಹತ್ರ, ಪೂರ್ತಿ ಇತಿಹಾಸವನ್ನು ಹತ್ರ ಇರ್ತದೆ ಬುಕ್ ಪುಸ್ತಕ ಒಂದು ಹೇಳುವಂದು ಹತ್ತು ಕೆಲಸ. ಇನ್ನು ತೋಳ, ಇನ್ನು ಪ್ರಕೃತಿಗೆ ಬಂದರೆ ತೋಳನ ಕುರುಬರು ಅಣ್ಣ ತಮ್ಮನ ಥರ ನೋಡ್ತಾರೆ.
ಕುರಿಗಳಿಗೆ.
ಕುರುಬರು ತೋಳವನ್ನೇ ಅಣ್ಣ ತಮ್ಮಂದಿರಾಗಿ ನೋಡ್ತಾರೆ,
ಹಾಂ ಹೌದು, ಅಣ್ಣ ತಮ್ಮದಿರನ್ನು
ಹೌದು ಹೌದು ಹೌದು. ಅದು ಹೋದರೆ ನಾವು ಅದಕ್ಕೆ ಇದು ಮಾಡೋದಿಲ್ಲ,
ಏನು ಮಾಡೋದು,
ತೊಂದರೆ ಕೊಡಲ್ಲ.
ನಾವು ಮನಸ್ಸಿದ ಮಾಡೋದಿಲ್ಲ. ಹೋದೆಲ್ಲ ಒಳ್ಳೇದೈತಿ, ನಮ್ಮದು ಅವನದು ಒಂದು ವಿಷಯ ಐತಿ
ಕುರಿ ತಗೊಂಡೋದ್ರೆ
ಹಾಂ,
ಅಂತಂಬ ನಮ್ಮನ್ನು ಕಾಯೋ ಸಲುವಾಗಿ ಅವನು ಈ ಕುರಿ ದೇಖರೇಖೆ ಮಾಡೋ ಸಲುವಾಗಿ ಅವನು ನಮ್ಗೆ ಹೆಸರು ಕೊಡ್ತಾ ಇದ್ದಾನೆ, ಅವು ನಮ್ಮದು ಒಂದು ದೇವ್ರ ಇದ್ದಂಗೆ ಅದಾನೆ ಅಂತೇಳಿ ಅದಕ್ಕೆ ನಾವು ಬಳಸಿದ್ವಿ.
ಬಿಟ್ಬಿಡ್ತಾನೆ.
ತೋಳನ್ನು ತೋಳಿಗೆ ನಾವು ಏನು ಮರಗೋದಿಲ್ಲ, ಏನಿಲ್ಲ.
ಏನು ಮಾಡೋದಿಲ್ಲ, ಏನು ಮಾಡೋದು. ಮತ್ತೆ ನಾಯಿಗಳನ್ನ ಯಾಕೆ ಸಾಕ್ತಾರೆ?
ಅದೇ ಒಂದು ಈ ಹುಲಿ, ಈ ಕಿರುಬ ಇವೆಲ್ಲ ಅದಾವಲ್ಲ, ಇವೆಲ್ಲ ಬರ್ತಾವ.
ಹಾಂ ಹಾಂ
ಅದ್ರ ಸಲುವಾಗಿ ಆ ಜ್ವಾಕಿ ಮಾಡಿದ್ವಿ. ಹುಡುಗರು ಒಂದೊಳಗೆ ಬಂದರೆ ಅವ್ರಿಗೆ ಒಂದು ಸ್ವಲ್ಪ ಹೆಸರು ಮಾಡಲಿಕ್ಕೆಲ್ಲ ಅಂತೇಳಿ ನಾವು ಇದನ್ನು.
ಒಟ್ಟಾರೆ ಶಿವರೇ, ನೀವು ಈ ಚಿತ್ರಣದಲ್ಲಿ ಪೂಜಾರಿಯನ್ನ ನೀವು ಚಿತ್ರಣವನ್ನು ಮಾಡಿದ್ದೀರಿ. ಈ ಸಮುದಾಯದಲ್ಲಿ ಪೂಜಾರಿಗಳು ಸಹ ಇದ್ದಾರೆ.
ಹೌದು, ಅವರ ಆಶೀರ್ವಾದದಿಂದಲೇ ಈ ಕುರಿ ನಮಗೆ ಬದುಕಿದಾವೆ.
ಹೌದಾ?
ಯಾಕಂದ್ರೆ ದೇವರ ಆಶೀರ್ವಾದ ತಗೊಂಡವರು ಆ ಭಂಡಾರ ತಗೊಂಡು ಬರ್ತಾರೆ ಮತ್ತು ನಮಗೆ ದೇವರ ಆಶೀರ್ವಾದ ಕೊಡ್ತಾರೆ.
ಹಾಂ,
ನಾವು ಅವ್ರಿಗೊಂದು ಕುರಿ ಕೊಟ್ಟು ನಮ್ಮ ಕುರಿಯಲ್ಲೇ ಹೆಚ್ಚು ನಮ್ಮ ಕುರಿ ಬೆಳೀಲಿ, ನಮ್ಗೆ ಆರೋಗ್ಯ ಒಳ್ಳೇದು ಉಳಿಲಿ, ನಮ್ಮ ಕುರಿ ಆರೋಗ್ಯ ಒಳ್ಳೇದು ಉಳಿಲಿ ಅಂತೇಳಿ ಅವರೆಲ್ಲ ನಮ್ಗೆ ಆಶೀರ್ವಾದ ಕೊಟ್ಟು ಹೋಗ್ತಾರೆ. ಹಾಂ, ಅವ್ರ ಗುರುಗಳೇ.
ಗುರುಗಳಾಯಿತು.
ಹ್ಞೂ,
ಇಲ್ಲಿ ಟಗರುಜೋಗಿ ಮತ್ತು ಈ ಜೋಗಿಗಳಾಯಿತು.
ಟಗರು ಜೋಗಿ
ಇದರ ನಂತರದಲ್ಲಿ ಕುರಿಗಳ ಆರೋಗ್ಯವನ್ನು ಕಾಪಾಡಲಿಕ್ಕೆ ಯಾರು ಈ ವ್ಯವಸ್ಥೆಯನ್ನು ಮಾಡ್ತಾರೆ? ಆರೋಗ್ಯವನ್ನು ನೋಡುವಂಥವ್ರು ಯಾರು?
ಅಂದರೆ ಇವರೇ ನಮ್ಮ ಅವರು ದೇವರದ್ದು ಸೇವೆ ಮಾಡ್ಕೊಂತ ದೇವರ ಹೆಸರು ಮೇಲೆ ತೊಗೊಂಬರ್ತಾರೆ.
ಒಟ್ಟಿನಲ್ಲಿ ಭಗವಂತನ ಸಹಕಾರದಿಂದ ಕುರಿಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಶಕ್ತಿ ಈ ಸಮುದಾಯಕ್ಕಿದೆ.
ಹಾಂ, ಕಾಪಾಡಿಕೊಳ್ಳುವಂಥ ಶಕ್ತಿ ಅವರೇ ಮಾಡ್ತಾರೆ.
ಇದೆ.
ಈ ಸಮುದಾಯಕ್ಕೆ ಭಗವಂತನ ಸಹಕಾರದಿಂದ ಆರೋಗ್ಯವನ್ನು ಕಾಪಾಡಲಿಕ್ಕೋಸ್ಕರ ಆ ಶಕ್ತಿ ಇದೆ.
ಹ್ಞೂ, ನಮಗೆ ಹ್ಞೂ ಹ್ಞೂ
ಒಟ್ಟಾರೆ ಕೃಷಿ ಕುಲಕಸುಬು ಇವರದು, ಕುರಿ ಕಾಯುವಂತಹದ್ದು ಒಂದು ವೃತ್ತಿ.
ಹೌದು
ಈ ಎಲ್ಲ ವೃತ್ತಿಯನ್ನು ಬಳಸಿ ಸಮಾಜವನ್ನು ಸುಸ್ಥಿತಿಗೆ ತರುವಂಥದ್ದು, ಆರೋಗ್ಯದಾಯಕವಾದ ಸಮಾಜವನ್ನು ಕೊಡುವಂಥದ್ದು, ಉತ್ತಮವಾದ ಆಹಾರವನ್ನು ಕೊಡುವಂಥದ್ದು, ಉತ್ತಮವಾದ ಆರೋಗ್ಯಕರ ವಸ್ತುಗಳನ್ನು ಕೊಡುವಂಥದ್ದು.
ಹೌದು,
ಈಗ ನೀಲಕಂಠ ಮಾಮ ಈಗಾಗಲೇ ಕೆಲವು ವಿಚಾರಗಳನ್ನ ಹೇಳಿದರು. ಕುರಿ ಮೇವು ಏನು ಮೇಯುತ್ತೆ ಅದರಲ್ಲೇ ನಮಗೆ ಆರೋಗ್ಯ ಸಿಗ್ತದೆ.
ಹೌದು
ಅದರ ಹಾಲು ಬಳಸೋದ್ರಿಂದ, ಅದರ ಇದ್ರ ಬಳಸೋದ್ರಿಂದ, ಕಂಬಳಿಯಿಂದ ಈ ಆರೋಗ್ಯ ಸಿಗ್ತದೆ ಅಂತೇಳಿ ದಾಖಲೆ ಸಮೇತ
ಕಂಬಳಿದಿಂದ.
ಹೌದು.
ಅವರು ಹೇಳ್ತಾ ಇದ್ದಾರೆ.
ಹೌದು.